ಶ್ರೀರಾಮನ ಕುರಿತು ಸಚಿವ ಅಂದರೆ ರಾಜಣ್ಣ ಅವರ ಸ್ಟೇಟ್ಮೆಂಟ್ ವಿಚಾರವಾಗಿ ಬಿಜೆಪಿ ನಾಯಕರು ಈಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಕ್ಷಮೆಯನ್ನು ಕೇಳಬೇಕು, ಇಲ್ಲ ಅಂತಂದ್ರೆ ರಾಜಣ್ಣ ಅವರು ಕ್ಷಮೆಯನ್ನು ಕೇಳಬೇಕು, ಅಂದರೆ ಅವರ ಮುಖಾಂತರ ಅವರು ಕ್ಷಮೆಯನ್ನು ಕೇಳಬೇಕು ಅಂತೇಳಿ. ಹಾಗಾದ್ರೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಅದು ಕೂಡ ವಿಶೇಷವಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಆ ಪ್ರತಿಷ್ಠಾ ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕಿಗೆ ಜನವರಿ ಆಗ್ತದೆ ಅಂತ ಹೇಳುವಂಥ ದಿನದಿಂದ ಪೂರ್ತಿ ತಲೆಕೆಟ್ಟವರಂತೆ ವರ್ತಿಸುವಂಥದ್ದು ನಾವು ಕಂಡಿದ್ದೇವೆ ರಾಜ್ಯದಲ್ಲಿ. ಈ ಯಾರ್ಯಾರಿಗೋ ಒಬ್ಬನಿಗೆ ಹುಚ್ಚು ಬರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಒಂದು ಟೀಮಿನಲ್ಲಿರುವಂಥ ಎಲ್ಲರಿಗೂ ಕೂಡ ಹುಚ್ಚು ಬಂದಿರುವಂಥದ್ದು ಪ್ರಥಮ ಬಾರಿ ಕರ್ನಾಟಕದ ರಾಜಕಾರಣದಲ್ಲಿ ಅಲ್ಲ, ದೇಶದ ರಾಜಕಾರಣದಲ್ಲಿ. ಸಿದ್ದರಾಮಯ್ಯರು ಒಬ್ಬರದ್ದೇ ತಲೆ ಕೆಟ್ಟಿದ್ರೆ ಪರವಾಗಿರಲಿಲ್ಲ, ಅವರಿಗಿಂತ ಹೆಚ್ಚು ತಲೆ ಕೆಟ್ಟವರೇ ಅವರ ಎಲ್ಲ ಕ್ಯಾಬಿನೆಟ್ನಲ್ಲಿರುವಂಥದ್ದು. ಪ್ರಾಯಶಃ ಇದು ಹೇಳ್ತಾ ಇದ್ದೀನಿ ನಾನು, ಭಾರಿ ಬೇಸರದಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆಗಬಾರ್ದು. ನಾನು ಕೂಡ ಆ ಸ್ಥಾನವನ್ನು ನೋಡಿದವ. ಇವರಿಗೆ ಆ ಕಣ್ಣು ಅರಸಿನ ಮುಂಡರೋಗ ಬಂದವರಿಗೆಲ್ಲ ಆ ಹಳದಿಯೇ ಕಾಣ್ತದಂತೆ ಜಗತ್ತಿಡೀ. ಈ ರಾಜಣ್ಣನ ಕಣ್ಣು ಆ ರೀತಿ ಆಗಿಬಿಟ್ಟಿದೆ. ಅದು ಒಂದು ಕೋಆಪರೇಟಿವ್ ಮಿನಿಸ್ಟರಿಂದ ಹಾಗೆ ಆಗಬಾರ್ದು. ಸಹಕಾರದ ಮೇಲೆ ಸರ್ಕಾರ ನಡಿಬೇಕು ಅಂತ ಹೇಳುವಂಥ ಭಾವನೆ ಇಲ್ಲದಂಥ ಒಬ್ಬ ಮಂತ್ರಿ ಕೋಆಪರೇಟಿವ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಅವರಿಗೆ. ಛೇ, ಎಂಥ ಒಂದು ಸಿದ್ದರಾಮಯ್ಯನವರ ಅದು ಕೆಟ್ಟ ಕೆಲಸ. ನಾನು ಎರಡು ಮೂರು ದಿನದಿಂದ ಬೇರೆ ಬೇರೆ ಕಡೆ ಹೊರಗಡೆ ಹೋಗಿದ್ದೆ. ಸಾಮಾನ್ಯ ಜನ ಕೂಡ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿ, ಇದನ್ನು ಇನ್ನು ಹೀಗೆ ಬಿಟ್ಟರೆ ಆಗೋದಿಲ್ಲ, ನಾವು ಬೀದಿಗೆ ಇಳಿಬೇಕು ಅಂತ ಹೇಳುವಂಥ ಮಾತನ್ನು ಜನ ಮಾತಾಡಿ ಮಾತಾಡ್ತಾರೆ. ಅದಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನು ಮಾತಾಡ್ ಮಾಡ್ತಾ ಇದ್ದೇನೆ. ಸಿದ್ದರಾಮಯ್ಯವರೇ, ದಯವಿಟ್ಟು ಕ್ಷಮೆ ಕೇಳಬೇಕು. ರಾಜಣ್ಣ ಹೇಳಿದಂಥ ಮಾತು ಅದು ಸರ್ಕಾರದ ಮಾತಲ್ಲ, ಅದು ಪಕ್ಷದ ಮಾತಲ್ಲ, ಅದು ನನ್ನ ಶಿಷ್ಯನ ಮಾತಾದರೂ ಕೂಡ ಅದನ್ನು ನಾನು ಖಂಡಿಸ್ತೇನೆ ಅಂತ ಹೇಳುವಂಥ ರೀತಿಯಲ್ಲಿ ನೀವು ಮಾತಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದು ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವ ತರ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.